ನಮಸ್ಕಾರ, ಇವತ್ತು ನಾವು ಜಮೀನಿನ ಅತ್ಯಂತ ಮುಖ್ಯ ದಾಖಲೆಗಳಾದ ಪಹಣಿ ಹಾಗೂ ಮ್ಯೂಟೇಷನ್ ರಿಪೋರ್ಟ್ ಅಂದರೆ ಮ್ಯೂಟೇಷನ್ ವರದಿ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಇವು ಎರಡರ ನಡುವೆ ವ್ಯತ್ಯಾಸ ಏನಿರುತ್ತೆ ಅಂತದ್ದು, ಇವು ಎರಡೂ ದಾಖಲೆಗಳು ಹೇಗೆ ಹೇಗೆ ಬೇರೆಯಾದವು, ಎರಡರಲ್ಲಿ ಮುಖ್ಯ ದಾಖಲೆ ಯಾವುದು, ಯಾವುದು ಯಾವಾಗ ಚೆಕ್ ಮಾಡಬೇಕು, ಹೇಗೆ ಚೆಕ್ ಮಾಡಬೇಕು ಅನ್ನೋದನ್ನು ಸರಳವಾಗಿ ನೋಡೋಣ. ಮೊಟ್ಟ ಮೊದಲಿಗೆ ಆರ್ ಟಿ ಸಿ ಅಂದರೆ ಏನು ನೋಡುವುದಾದರೆ, ಇದು ಜಮೀನಿಗೆ ಯಾರು ಮಾಲೀಕ, ಎಷ್ಟು ವಿಸ್ತೀರ್ಣ, ಯಾವ ಬೆಳೆ ಹಾಕಲಾಗಿದೆ, ಅದರ ಮೇಲೆ ಸಾಲ ಮತ್ತು ಏನಾದರೂ ಋಣ ಇದೆಯಾ ಅಥವಾ ಇಲ್ವಾ ಮತ್ತು ಇನ್ನಿತರ ಮಾಹಿತಿ ಇರುವ ಈ ಒಂದು ದಾಖಲೆಗೆ ಆರ್ ಟಿ ಸಿ ಎಂದು ಹೇಳುತ್ತಾರೆ. ಒಟ್ಟಾರೆಯಾಗಿ ಜಮೀನು ಯಾರದು ಅಥವಾ ಯಾರ ಹಕ್ಕು ಯಾರಿಗಿದೆ ಎಂದು ತೋರಿಸುವ ಪತ್ರವನ್ನು ಆರ್ ಟಿ ಸಿ ಎಂದು ಕರೆಯುತ್ತಾರೆ. ಇವಾಗ ಮ್ಯೂಟೇಷನ್ ರಿಪೋರ್ಟ್ ಅಂತಂದ್ರೆ ಏನು ಅಂತಂದ್ರೆ, ಯಾರಾದರೂ ಜಮೀನು ಮಾರಿದ್ರೆ ಅಥವಾ ಕೊಟ್ಟರೆ ಅಥವಾ ವಾರಸುದಾರಿಕೆಯಿಂದ ಬದಲಾಗಿದ್ರೆ ಅಥವಾ ಹೊಲಕ್ಕೆ ಏನಾದರೂ ತಿದ್ದುಪಡಿ ಮಾಡಿದ್ರೆ ಅದನ್ನು ದಾಖಲಿಸುವ ಪದ್ಧತಿಗೆ ಮ್ಯೂಟೇಷನ್ ಎಂದು ಕರೆಯಲಾಗುತ್ತೆ. ಈ ಮ್ಯೂಟೇಷನ್ ವರದಿ ಯಾವ ಯಾವ ಸಂದರ್ಭಗಳಲ್ಲಿ ಮಾಡುತ್ತಾರೆ ಅಂತಂದರೆ, ಜಮೀನು ಖರೀದಿ ಅಥವಾ ಮಾರಾಟ ಆದಾಗ ಆಗಿರ್ಬೋದು, ಜಮೀನು ವಿಭಾಗ ಮಾಡುವಾಗ, ಸಾಲ ಮತ್ತು ಇನ್ನಿತರ ಹಕ್ಕು ಸೇರಿಸುವಾಗ ಮತ್ತು ತೆಗೆಯುವಾಗ, ವಿಸ್ತೀರ್ಣಗಳಲ್ಲಿ ಏನಾದರೂ ವ್ಯತ್ಯಾಸ ಇದ್ದಾಗ, ನ್ಯಾಯಾಲಯ ಆದೇಶ ಪಾಲಿಸುವಾಗ, ಜಮೀನು ದಾಖಲೆಗಳಲ್ಲಿ ಏನಾದರೂ ತಿದ್ದುಪಡಿ ಇದ್ದಾಗ, ಅದರಂತೆ ಯಾವುದೇ ರೀತಿಯ ಬದಲಾವಣೆ ಮಾಡಬೇಕಾದ್ರೆ ಖಂಡಿತವಾಗಿಯೂ ಈ ಮ್ಯೂಟೇಷನ್ ಮೂಲಕವೇ ಮಾಡಲಾಗುತ್ತೆ. ಆರ್ ಟಿ ಸಿ ಮತ್ತು ಈ ಒಂದು ಮ್ಯೂಟೇಷನ್ ವರದಿಯ ಉದ್ದೇಶಗಳು ಏನೇನಿರುತ್ತೆ ಅನ್ನೋದನ್ನು ನೋಡೋದಾದರೆ, ಆರ್ ಟಿ ಸಿಯ ಉದ್ದೇಶ ಪ್ರಸ್ತುತ ಜಮೀನು ಸ್ಥಿತಿ ಹೇಗಿದೆ ಎಂದು ತೋರಿಸುತ್ತೆ. ಜಮೀನು ಹಕ್ಕು ಸುಲಭವಾಗಿ ತಿಳಿಯಲು ಮತ್ತು ಸಾಲ ಸೌಲಭ್ಯ ತೆಗೆದುಕೊಳ್ಳುವ ಸಲುವಾಗಿ ಈ ಒಂದು ಆರ್ ಟಿ ಸಿ ನೀವು ಬಳಸಬಹುದು. ಮುಖ್ಯವಾಗಿ ಜಮೀನಿನ ಗುರುತಿನ ಪತ್ರ ಎಂದು ಸಹ ಖಚಿತವಾಗಿ ಹೇಳ್ಬೋದು ಈ ಒಂದು ಆರ್ ಟಿ ಸಿ ಪತ್ರ. ಇವಾಗ ಮ್ಯೂಟೇಷನ್ ರಿಪೋರ್ಟ್ನ ಉದ್ದೇಶ ಹೊಸ ಮಾಲೀಕರ ಹೆಸರನ್ನು ದಾಖಲಿಸುವುದಾಗಿರುತ್ತೆ. ಜಮೀನಿನ ದಾಖಲೆಗಳನ್ನು ಪಾರದರ್ಶಕವಾಗಿ ತರುವುದು ಈ ಒಂದು ಮ್ಯೂಟೇಷನ್ ರಿಪೋರ್ಟ್ನ ಮುಖ್ಯವಾಗಿ ಗುಣ ಆಗಿರುತ್ತೆ. ಈ ಆರ್ ಟಿ ಸಿ ಬದಲಾವಣೆ ಯಾಕೆ ಆಯಿತು, ಇದಕ್ಕೆ ಕಾರಣ ಏನು ಎಂದು ನೀವು ಖಚಿತವಾಗಿ ಈ ಮ್ಯೂಟೇಷನ್ ರಿಪೋರ್ಟ್ನಲ್ಲಿ ನೀವು ತಿಳಿದುಕೊಳ್ಳಬಹುದು. ನಾಲ್ಕನೆಯದು, ಈ ಒಂದು ಆರ್ ಟಿ ಸಿ ಮತ್ತು ಮ್ಯೂಟೇಷನ್ ರಿಪೋರ್ಟ್ನಲ್ಲಿ ಏನೇನು ಮಾಹಿತಿ ಒಳಗೊಂಡಿರುತ್ತೆ ಅಂತಂದರೆ, ಆರ್ ಟಿ ಸಿಯಲ್ಲಿ ಮಾಲೀಕರ ಹೆಸರು, ಬೆಳೆ, ಸಾಲ, ನೀರಾವರಿ ಇತ್ಯಾದಿ ಈ ಒಂದು ಆರ್ ಟಿ ಸಿ ಪತ್ರದಲ್ಲಿ ನೀವು ನೋಡಬಹುದು. ಅದೇ ರೀತಿ ಈ ಮ್ಯೂಟೇಷನ್ ರಿಪೋರ್ಟ್ನಲ್ಲಿ ಹಳೆಯ ಮತ್ತು ಹೊಸ ಮಾಲೀಕರ ಹೆಸರು ಹಾಗೆ ಅದರ ಜೊತೆಗೆ ಮುಖ್ಯವಾಗಿ ಬದಲಾವಣೆಯ ಕಾರಣ ಇರುತ್ತೆ ಈ ಒಂದು ಮ್ಯೂಟೇಷನ್ ರಿಪೋರ್ಟ್ನಲ್ಲಿ.
ಆರ್ ಟಿ ಸಿ ಮತ್ತು ಮ್ಯೂಟೇಷನ್ ರಿಪೋರ್ಟ್ ಯಾವಾಗ ಬೇಕು ಅನ್ನೋದನ್ನು ನೋಡೋದಾದರೆ, ಮೊದಲಿಗೆ R T C. R T ಸಿಯು ನೀವು ಯಾವಾಗ ಬೇಕಾದರೂ ಪಡೆದುಕೊಳ್ಳಬಹುದು. ವರ್ಷಕ್ಕೊಮ್ಮೆ ನವೀಕರಿಸಲಾಗುತ್ತೆ. ಸಾಮಾನ್ಯವಾಗಿ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ನೀವು ಬೆಳೆದ ಬೆಳೆ ಮಾಹಿತಿ ದಾಖಲಿಸುತ್ತಾರೆ ಈ ಒಂದು ಆರ್ ಟಿ ಸಿ ಪತ್ರದಲ್ಲಿ. ಆದ್ದರಿಂದ ಕನಿಷ್ಠ ಪಕ್ಷ ನಾಲ್ಕು ತಿಂಗಳಿಗೊಮ್ಮೆ ಆದರೂ ನೀವು ಈ ಆರ್ ಟಿ ಸಿ ತೆಗೆದುಕೊಂಡು ಪರಿಶೀಲಿಸಿಕೊಳ್ಳಬಹುದು. ಪ್ರತಿ ಮ್ಯೂಟೇಷನ್ ಆದ ನಂತರ ಕಡ್ಡಾಯವಾಗಿ ಹೊಸದನ್ನು ಪಡೆಯಬೇಕಾಗುತ್ತೆ. ಇತರೆ ಸಂದರ್ಭಗಳಲ್ಲಿ, ಉದಾಹರಣೆಗೆ ನ್ಯಾಯಾಲಯ ಕೇಳಿದಾಗ, ಸಾಲ ಸೌಲಭ್ಯ ಬೇಕಾದಾಗ ಇದನ್ನು ಸಹ ನೀವು ಮ್ಯೂಟೇಷನ್ ರಿಪೋರ್ಟ್ ತೆಗೆದುಕೊಳ್ಳಬಹುದು. ಆರ್ ಟಿ ಸಿ ಮತ್ತು ಮ್ಯೂಟೇಷನ್ ರಿಪೋರ್ಟ್ ಯಾರು ನೀಡುತ್ತಾರೆ, ನೀವು ಯಾವ ಆಫೀಸಿಂದ ತೆಗೆದುಕೊಳ್ಳಬಹುದು ಅನ್ನೋದನ್ನು ನೋಡುವುದಾದರೆ, ಈ ಎರಡನ್ನೂ ಸಹ ಅಷ್ಟೇ ತಹಸೀಲ್ದಾರ್ ಕಚೇರಿಯಿಂದ ಅಥವಾ ಆನ್ಲೈನ್ ಭೂಮಿ ಪೋರ್ಟಲ್ ಮೂಲಕ, ಅಂದರೆ ಭೂಮಿ ವೆಬ್ಸೈಟ್ ಮೂಲಕ ನೀವು ಪಡೆದುಕೊಳ್ಳಬಹುದು ಈ ಎರಡೂ ದಾಖಲೆಗಳು. ಆದರೆ ಪ್ರತಿ ಆರ್ ಟಿ ಸಿ ಶುಲ್ಕ ಹದಿನೈದು ರೂಪಾಯಿ ಆಗಿರುತ್ತೆ, ಒರಿಜಿನಲ್ ಆರ್ ಟಿ ಸಿ ಶುಲ್ಕ. ಅದೇ ರೀತಿ ಮ್ಯೂಟೇಷನ್ ಪತ್ರದ ಶುಲ್ಕ ನಲವತ್ತೆಂಟು ರೂಪಾಯಿ ಆಗಿರುತ್ತೆ ಅಂದಾಜು. ನೆನಪಿಡಿ, ಈ ಎರಡೂ ದಾಖಲೆಗಳು ನೀವು ಆನ್ಲೈನಲ್ಲಿ ಉಚಿತವಾಗಿ ನೋಡಿಕೊಳ್ಳೋದಕ್ಕೆ ಅವಕಾಶ ಇದೆ, ಆನ್ಲೈನಲ್ಲಿ ನೋಡಬಹುದು. ಇವಾಗ ಇವು ಎರಡರ ಉಪಯೋಗವೇನು? ಆರ್ ಟಿ ಸಿ ಉಪಯೋಗ ಮೊದಲನೇ ನೋಡೋದಾದರೆ, ಸಾಲ, ಬೆಳೆ ಹಾಗೂ ಜಮೀನು ಮಾಲೀಕತ್ವ ಪುರಾವೆಗಾಗಿ ಇದನ್ನು ನೀವು ಆರ್ ಟಿ ಸಿ ಪತ್ರ ಉಪಯೋಗಿಸಲಾಗುತ್ತೆ. ಈ ಮ್ಯೂಟೇಷನ್ ರಿಪೋರ್ಟ್ ಹಕ್ಕು ಬದಲಾವಣೆ ಆದಾಗೆಲ್ಲ, ಅಂದರೆ ಖರೀದಿ, ಮಾರಾಟಕ್ಕೆ ಮತ್ತು ಸಾಲ ಸೌಲಭ್ಯಗಳಿಗಾಗಿ ಕಡ್ಡಾಯವಾಗಿ ನೀವು ಮ್ಯೂಟೇಷನ್ ರಿಪೋರ್ಟ್ ಬಳಸಿಕೊಳ್ಳಬಹುದು. ಇವಾಗ ಎಂಟನೇದು, ನವೀಕರಣ ಯಾವಾಗ ಯಾವಾಗ ಆಗುತ್ತೆ ಆರ್ ಟಿ ಸಿ ಮತ್ತು ಮ್ಯೂಟೇಷನ್ ರಿಪೋರ್ಟ್ ಅಂತಂದರೆ, ಆರ್ ಟಿ ಸಿ ನೋಡೋದಾದ್ರೆ ಮೊದಲಿಗೆ ಆರ್ ಟಿ ಸಿಯು ಪ್ರತಿ ವರ್ಷವೂ ಸಹ ನವೀಕರಿಸಲಾಗುತ್ತೆ. ಬೆಳೆ ಸಮೀಕ್ಷೆ ಮಾಡಿದಾಗ ಮತ್ತು ಅದರ ಮಾಹಿತಿ ಸೇರಿಸಿದ ನಂತರ ಆರ್ ಟಿ ಸಿ ಒಂದು ನವೀಕರಣಗೊಳ್ಳುತ್ತೆ. ಈ ಮ್ಯೂಟೇಷನ್ ರಿಪೋರ್ಟ್ ನವೀಕರಣ ಯಾವಾಗ ಆಗುತ್ತೆ ಅಂತಂದರೆ, ಮಾಲೀಕತ್ವ ಬದಲಾವಣೆ ಆದಾಗ ಮಾತ್ರ ನವೀಕರಿಸಲಾಗುತ್ತೆ. ಏನಾದರೂ ತಿದ್ದುಪಡಿ ಇದ್ದಾಗೂ ಸಹ ಬದಲಾವಣೆ ಆಗುತ್ತೆ. ಇವಾಗ ಆರ್ ಟಿ ಸಿ ಮತ್ತು ಮ್ಯೂಟೇಷನ್ ರಿಪೋರ್ಟ್ ಯಾವ ತರಹದ ಪುರಾವೆಗಾಗಿ ಬಳಸಬಹುದು, ಅಂದರೆ ಯಾವ ಪ್ರೂಫ್ಗೋಸ್ಕರ ಈ ಎರಡೂ ದಾಖಲೆಗಳು ಬಳಸಬಹುದು ಅನ್ನೋದನ್ನು ನೋಡುವುದಾದರೆ, ಆರ್ ಟಿ ಸಿಯು ಜಮೀನಿನ ಗುರುತಿನ ಪತ್ರ ಎಂದು ಹೇಳಲಾಗುತ್ತೆ. ಸಾಮಾನ್ಯವಾಗಿ ಎಲ್ಲ ಕಡೆ ಇದು ಒಂದು ಉಪಯೋಗಕ್ಕೆ ಬರುತ್ತೆ ಆರ್ ಟಿ ಸಿ. ಅದೇ ರೀತಿ ಮ್ಯೂಟೇಷನ್ ರಿಪೋರ್ಟ್ ಮಾಲೀಕತ್ವ ಬದಲಾವಣೆ ಪುರಾವೆ ಆಗಿದೆ. ಇದು ನೆನಪಿರಲಿ ನಿಮಗೆ, ಮಾಲೀಕತ್ವ ಬದಲಾವಣೆ ಆದಾಗ ಮತ್ತು ಹಕ್ಕುಗಳು ಋಣಗಳು ಸೇರಿಸುವಾಗ ಮತ್ತು ತೆಗೆಯುವಾಗಲೂ ಸಹ ಇದರ ಮಹತ್ವ ಅಪಾರವಾಗಿರುತ್ತೆ ಈ ಮ್ಯೂಟೇಷನ್ ರಿಪೋರ್ಟ್ದು. ಜಮೀನು ಮತ್ತು ಸರ್ವೆ ಇಲಾಖೆಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳು ಮಾಡಿದ್ದೇವೆ. ಎಲ್ಲ ವಿಡಿಯೋಗಳ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ದಯವಿಟ್ಟು ನೋಡಿ. ಹಾಗೆ ಈ ವಿಡಿಯೋ ಶೇರ್ ಮಾಡಿ, ಪ್ರತಿಯೊಬ್ಬ ರೈತರಿಗೂ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಧನ್ಯವಾದಗಳು.